ಎಲ್ ಸಿ ರವಿಕುಮಾರ್ ಅವ್ರಿಗೆ ನಾನೊಂದು ಪ್ರಶ್ನೆ ಕೇಳಕ್ ಬಯಸ್ತೀನಿ ಯು ಪಿ ಎಸ್ ಸಿ ಎಕ್ಸಾಮ್ ಪಾಸ್ ಮಾಡೋದು ನೀವು ಅನ್ಕೊಂಡ ಸುಲಭ ಅಲ್ಲ ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ ಕಲ್ಬುರ್ಗಿ ಡಿ ಸಿ ಆದಂತ ಫೌಜಿಯಾ ತರ್ನಮ್ ಅವರು ತುಂಬಾ ಕಷ್ಟಪಟ್ಟು ಟೂ ತೌಸಂಡ್ ಲೆವೆನ್ ಬ್ಯಾಚಲ್ಲಿ ಮುನ್ನೂರ ಏಳು ರ್ಯಾಂಕ್ ಬಂದು ಆರ್ ಎಸ್ ಆಫೀಸರ್ ಆಗಿ ನಂತರ ಇನ್ನೂ ನಾಲ್ಕು ವರ್ಷ ಕಷ್ಟಪಟ್ಟು ಟೂ ತೌಸಂಡ್ ಫೋರ್ಟೀನ್ ಬ್ಯಾಚಲ್ಲಿ ಆಲ್ ಇಂಡಿಯಾ ಮೂವತ್ತೊಂದನೇ ರ್ಯಾಂಕ್ ಬಂದು ಕಷ್ಟಪಟ್ಟು ಅವ್ರು ನಮ್ಮ ಚಿಕ್ಕಬಳ್ಳಾಪುರಕ್ಕೂ ಸಿಇಒ ಆಫೀಸಲ್ಲಿ ಇದ್ದವರು ನಂತರ ಕಲಬುರಗಿ ಡಿ ಸಿ ಆಗಿದ್ದಾರೆ ಇವ್ರು ಕಷ್ಟಪಟ್ಟು ಯು ಪಿ ಎಸ್ ಸಿ ಪಾಸ್ ಮಾಡಿ ಒಂದು ಮುಸ್ಲಿಂ ಸಮುದಾಯದ ಹೆಣ್ಣು ಮಗಳು ದೇಶ ಸೇವೆ ಮಾಡಬೇಕು ಅಂತ ಬಂದಿದ್ರೆ ಎಂ ಎಲ್ ಸಿ ರವಿಕುಮಾರ್ ಅವರು ಅವ್ರ ಕಂಪಾರಿಸ ಒಂದು ರೀತಿ ಬೇಸರ ತರಿಸುತ್ತೆ ಎಂ ಎಲ್ ಸಿ ರವಿಕುಮಾರ್ ಅವ್ರೆ ನೀವು ಬೀದಿಯಲ್ಲಿ ನಿಂತ್ಕೊಂಡು ಬಾಯ್ ಬಡ್ಕೊಂತಲ್ಲ ನೀವು ಬಾಯ್ ಬಡ್ಕೊಳ್ಳೋ ಅಷ್ಟು ಈಸಿ ಅಲ್ಲ ಯು ಪಿ ಎಸ್ ಸಿ ಕ್ರ್ಯಾಕ್ ಮಾಡೋದು ಒಂದು ಹೆಣ್ಣು ಮಗಳಿಗೆ ಕೊಡೋ ಗೌರವನ ಇದು ಮೋಸ್ಟ್ಲಿ ಎಂ ಎಲ್ ಸಿ ರವಿಕುಮಾರ್ ಅವ್ರ ಕುಟುಂಬದಲ್ಲಿ ಅವ್ರ ಸಂಸ್ಕಾರದಿಂದ ಬೆಳೀತಾರೆ ಅಂತ ಅವ್ರಿಗೆ ರವಿಕುಮಾರ್ ಅಂತ ಹೆಸರಿಟ್ಟಿದ್ದಾರೆ ಅವ್ರ ಹಿಂಗೆ ಗೌರವ ಕೊಡದೆ ಸಂಸ್ಕಾರ ಹೀನರಾಗಿ ನಡ್ಕೊಂತಾರೆ ಅಂತ ಅವ್ರ ಕುಟುಂಬಕ್ಕೆ ಗೊತ್ತಿದ್ದಿದ್ರೆ ಅವ್ರಿಗೆ ಕೋತಿ ಅಂತ ಹೆಸರಿಡೋರು ಮೋಸ್ಟ್ಲಿ ಅವ್ರ ಸಂಸ್ಕಾರ ಕಲಿತಾರೆ ಅಂತ ರವಿಕುಮಾರ್ ಅಂತ ಇಟ್ಟಿದ್ದಾರೆ ಇಲ್ಲಾಂದ್ರೆ ಕೋತಿ ಅಂತ ಇಡೋರು ನನ್ಗೆ ಈಗ್ಲೂ ಒಂದು ಪದೇ ಪದೇ ಕಾಡ್ತಿರೋ ಯಕ್ಷ ಪ್ರಶ್ನೆ ಅಂದ್ರೆ ಈ ಕೋತಿ ತರ ಆಡುವ ರವಿಕುಮಾರ್ ಅವ್ರನ್ನ ಪ್ರತಿ ಸಲ ಅಧಿವೇಶನದಲ್ಲಿ ನಮ್ಮ ಮಾರ್ಷಲ್ಗಳು ಒಳಕ್ ಬಿಡ್ತಾ ಇದ್ದಾರೆ ಅನ್ನೋದೇ ನನ್ನ ಯಕ್ಷ ಪ್ರಶ್ನೆ ಒಂದು ಹೆಣ್ಣು ಮಗಳನ್ನ ಯಾವುದೋ ದೇಶಕ್ಕೆ ಹೋಲಿಸಿ ನಾನು ಹೋಲ್ಸಕ್ ಇಲ್ಲ ನನ್ನ ದೇಶದ ಹೆಣ್ಣು ಮಗಳು ನನ್ನ ರಾಜ್ಯದ ಹೆಣ್ಣು ಮಗಳು ಹಿಂದೂ ಮುಸ್ಲಿಂ ನಾವು ಏಕತೆಯಲ್ಲಿ ಬೆಳೆದಿರೋದು ಈ ಬಿಜೆಪಿ ಬಾಯ್ ಬಡ್ಕರ್ಗೆ ಇಸ್ಲಾಂ ಧರ್ಮನ ಮುಸ್ಲಿಂ ಸಮುದಾಯದವ್ರನ್ನ ಬೈಯೋದೇ ಕೆಲಸ ಫೌಸಿಯಾತನಂ ಅಂತ ಹೆಣ್ಮಕ್ಳು ತುಂಬಾ ಜನ ಯು ಪಿ ಎಸ್ ಸಿ ಕ್ರಾಕ್ ಮಾಡಿ ದೇಶ ಸೇವೆ ಮಾಡ್ತಿದ್ದಾರೆ ಅಷ್ಟೇ ಯಾಕೆ ಎಂ ಎಲ್ ಸಿ ರವಿಕುಮಾರ್ ಅವರೇ ಬಿಜೆಪಿ ಅಯೋಗ್ಯ ರೇ ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ಕಾರ್ಗಿಲ್ ವಾರ ಆಯ್ತಲ್ಲ ನಾವು ಪಾಕಿಸ್ತಾನದ ಮೇಲೆ ಅಗ್ನಿ ಅಂತ ಮಿಸೈಲ್ ಉಡಾಯಿಸಿದ್ವಲ್ಲ ಅಗ್ನಿ ಮಿಸೈಲ್ ನ ಡಿಸೈನ್ ಮಾಡಿದ್ ಯಾರು ಗೊತ್ತಾ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿರುವ ಅಬ್ದುಲ್ ಕಲಾಂ ಅವ್ರು ಡಿಸೈನ್ ಮಾಡಿದ್ದ ಅಗ್ನಿ ಮಿಸೈಲ್ ಇವತ್ ನಾವು ಆರ್ಮಿಯಲ್ಲಿ ಬಳಸೋ ಪೃಥ್ವಿ ಮಿಸೈಲ್ ನ ಡಿಸೈನ್ ಮಾಡಿದವರು ಅಬ್ದುಲ್ ಕಲಾಂ ಅವರು ಮುಸ್ಲಿಂ ಧರ್ಮದವ್ರೆ ಯಾಕೆ ಮುಸ್ಲಿಮ್ಸ್ ನೆಲ್ಲ ನೀವು ಹಾಗೆ ನೋಡ್ತೀರಾ ಮುಸ್ಲಿಂ ಧರ್ಮದವ್ರದ್ದು ಕಾಂಟ್ರಿಬ್ಯೂಷನ್ ಇದ್ರಿ ನಮ್ಮ ದೇಶಕ್ಕೆ ದಯವಿಟ್ಟು ಆ ಸಮುದಾಯದವ್ರನ್ನ ಗೌರವಿಸೋದ್ ಕಲ್ತ್ಕೊಳ್ಳಿ ನಿಮ್ಮ ರಾಜಕೀಯ ತೆವಲಿಗೆ ಬಾಯಿಗೆ ಬಂದಂಗ ಮಾತಾಡ್ಬೇಡಿ ಎಮ್ ಎಲ್ ಸಿ ರವಿಕುಮಾರ್ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಫೌಜಿಯಾ ತನ್ನ ಮನೆಗೆ ಹೋಗಿ ಕ್ಷಮೆ ಕೇಳಬೇಕು ಅವ್ರ ಅಕ್ಕನೋ ತಂಗಿನೋ ಕಷ್ಟಪಟ್ಟು ಯು ಪಿ ಎಸ್ ಸಿ ಕ್ರ್ಯಾಕ್ ಮಾಡಿ ಯಾರೋ ರವಿಕುಮಾರ್ ಅಂತ ಅಯೋಗ್ಯ ಬಾಯಿಗೆ ಬಂದಂಗ ಮಾತಾಡಿದ್ರೆ ಇವ್ರಗ್ ನೋವಾಗಲ್ವಾ ಸೊ ರವಿಕುಮಾರ್ ಅವರೇ ದಯವಿಟ್ಟು ಕಲ್ಬುರ್ಗಿ ಡಿ ಸಿ ಅವರ ಕ್ಷಮೆ ಕೇಳಿ ಮನೆಗೆ ಹೋಗಿ ಕ್ಷಮೆ ಕೇಳಿ ನಿಮಗ್ ಸಂಸ್ಕಾರ ಇದೆ ಅನ್ಕೊಂತೀವಿ ಇಲ್ಲ ಅಂದ್ರೆ ಆ ಚಿಂತಕರ ಚಾವಡಿಯಲ್ಲಿ ಕೋತಿ ಹೋಗಿ ಕುತ್ಕೊಂಡಿದೆ ಅನ್ಕೊಂತೀವಿ ಆ ಕೋತಿನ ನಮ್ ಮಾರ್ಷಲ್ ಅಲೋನೆ ಮಾಡ್ತಿದ್ದಾರೆ ಅಂತ ಅನ್ಕೊಂತೀವಿ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ